ಏನು ಮಳಿ ಆಕತೈತಿ, ಬೇಕಂದಾಗ ಬರೋದಿಲ್ಲ, ಬ್ಯಾಡ ಅಂದಾಗ ಇಷ್ಟು ಮಳಿ ಬರ್ತ ನೋಡು. ಈ ವೆದರ್ನ್ಯಾಗ ಮಸ್ತ್ ಖಾರ ಹಸಿ ಮೆಣಸಿನ್ಕಾಯಿ ಖಾರ ತುಂಬಿರೋದ್ ನಡಕ ಬದ್ನಿಕಾಯಿ ಬೋಂಡ ಭಾರಿ ಇರ್ತಾವ. ಏನ ಹೇಳು, ತ್ವಾಟದಾರಿ ಮಠದ ಹತ್ರ ಸಿಗ್ತಾವ ನೋಡು ಗದಿನ್ಯಾಗ. ಅಲ್ಲೇ ನಾ ಮೊದ್ಲು ತಿಂದಿದ್ದು ಬದ್ನಿಕಾಯಿ ಬೋಂಡ. ಅದಾದ್ಮ್ಯಾಗ ನಮ್ಮ ಅವ್ವ ಮನ್ಯಾಗ ಮಾಡಿದ್ಲು ಸಣ್ಣರಿದ್ದಾಗ. ಹಾಂ, ನಮ್ಮ ಅವ್ವನ ಕೈಯೇನು ಬದ್ನಿಕಾಯಿ ಬೋಂಡ ತಿನ್ಬೇಕು ನೋಡು, ಮಸ್ತ್ ಮಾಡ್ತಾಳ ನಮ್ಮವ್ವ. ತಡಿ, ಈಕಿಗೆ ಹೇಳಣ ಕರ್ದು. ಮಾಡಿಲ್ಲ ಅಂದ್ರೆ ಮಸ್ತ್ ತಿನ್ಬೋದು ಬಿಸಿ ಬಿಸಿ ಬದ್ನಿಕಾಯಿ ಬೋಂಡ. ಈ ಮಳಿಗೆ ಒಂದು ಕಪ್ ಚಾ ಭಾರಿ ಕಾಂಬಿನೇಷನ್. ಕರಿತೀನಿ ತಡಿ ಈಕಿನ್ನ. ಕಾವೇರಿ, ಕಾವೇರಿ.
ಹಾಂ, ಹೇಳ್ ಮಾವ, ಏನು?
ಅದು ಇದು ಮೊದ್ಲ ಮನಿ ಒಂದು ತೋಟದಾಗ ಐತಾ, ವೆದರ್ ಎಷ್ಟು ಚಂದ ಐತಲ್ಲ, ಹಂಗ ಒಂಚೂರು ಅಡ್ಡಾಡ್ಕೊಂಬರ ನಾನು ಇಬ್ರು ಹೋಗಿ.
ಅಯ್ಯೋ, ಎಲ್ಲಿ ಮಾವ ಅಡ್ಡಾಡ್ಕೊಂಡ್ ಬರಕ್ ಹೋಗೋಣ ಸುಮ್ಮನೆ. ಈ ರಜ್ಜಾಗ ರಾಡ್ಯಾಗ ಮಳಿ ಒಂದಾಗೈತಿ, ಏನು ಬೇಡ. ನನಗಂಕ್ರ ಎಲ್ಲೂ ಹೋಗಕ್ ಮನ್ಸಿಲ್ಲ. ನಿನಗಷ್ಟು ವಾಕ್ ಮಾಡ್ಬೇಕಂತಿತ್ತಂದ್ರೆ ಮ್ಯಾಕ್ ಟೆರಸ್ ಮ್ಯಾಗ ಹೋಗಿ ಮಾಡ ಮಾವ.
ಈಕಿಗೆ ರೊಮ್ಯಾಂಟಿಕ್ಕು ರೊಮ್ಯಾನ್ಸು ಅದು ಗೊತ್ತಿಲ್ಲ. ಇಂಡೈರೆಕ್ಟಾಗಿ ಕೇಳಿದ್ರೆ ಯೂಸ್ ಇಲ್ಲ. ಅಂದಂಗ ಬದ್ನಿಕಾಯಿ ಬೋಂಡ ಮಾಡ್ತೀನ? ಈ ವೆದರಿಗೆ ಮಿರ್ಚಿ ಬೋಂಡ ತಿನ್ನಕ್ಕೆ ಮಸ್ತ್ ಇರುತ್ತ. ಮಾಡ, ಒಂದು ನಾಲ್ಕು ನಾಲ್ಕು ಬರಂಗ್ ಮಾಡು.
ಬದ್ನಿಕಾಯಿ ಬೋಂಡನ? ಯಾಕೆ ಮಾವ, ಮೊನ್ನೆ ದಿನ ಲೂಸ್ ಮೋಷನ್ ಆಗೈತೆ ಅಂತಂದು 2 ದಿನ ದವಾಖಾನೆಗೆ ಅಡ್ಮಿಟ್ ಆಗಿ ಸಲಹೆ ಇಸ್ಕೊಂಬಂದಿದ್ ಮರ್ತೀನ? ಹಿಂಗತ್ತ ಬಾಯಿ ಕಟ್ಲಾರ್ದ ಹಿಂಗ ಅಂತದಿಂತ ತಿಂದ ತಿಂದ ನಿಂದು ಹಿಂಗಾಗಿರೋದು. ನಿನ್ನ ಹತ್ರ ರೊಕ್ಕಿರಲ್ಲ ಅಂದ್ರೂ ಅದು ಹೆಂಗದ್ ಏನು ಹೊರಗೆ ತಿಂದು ಬರ್ತೀಯೋ ಗೊತ್ತಿಲ್ಲ, 3 ದಿನಕ್ಕೊಂದ್ಸರಿ ಹೊಟ್ಟೆ ಕೆಡತ್ ನಿಂದು.
ನಾನು ಹೊಟ್ಟೆ ಕೆಟ್ಟಿದ್ದು ಹೊರಗುಲ್ ತಿಂದನು ಅಲ್ಲ, ಅಥವಾ ಜಾಸ್ತಿ ಎದಿಗಡ್ರ ತಿಂದನು ಅಲ್ಲ, ನಿಮ್ಮವ್ವ ಹಾಕಿದ ಹಸೆ ಖಾರದ ಚಟ್ನಿ ಪಲ್ಯ ತಿಂದು.
ಏನ ನಮ್ಮವ್ವ ಹಾಕಿದ ಹಸಿ ಖಾರದ ಪಲ್ಯ ತಿಂದು ಏನಾರ ಆಗತ್ತ ನಿನಗ? ಅದ ನಿಮ್ಮವ್ವ ಏನಾರ ಮಾಡಿ ಬಿಸಿ ಬಿಸಿ ರೊಟ್ಟಿ ಮಾಡಿದ್ರ ಒಂದು ಇಷ್ಟ ಹಾಕೊಂಡ ಅದೇನು ಹಸಿಮೆಣ್ಸಿನ್ಕಾಯಿ ಚಟ್ನಿ ಹಾಕೊಂಡು ಅದಕ್ಕೆ ಎಣ್ಣೆ ಹಾಕೊಂಡು ತಿಂತಿದ್ದಿ, ಅವ ನೀನ್ ಹೊಟ್ಟೆ ಕೆಡ್ತಿದ್ದಿಲ್ಲನ? ಈಗ ನಮ್ಮವ್ವ ಪಲ್ಯಕ್ಕೆ ಹಸಿ ಖಾರ ಹಾಕಿದ್ದಕ್ಕೆ ನೀನು ಹೊಟ್ಟೆ ಆಡ್ಸ್ಬಿಡ್ತಾನೆ.
ಯಪ್ಪಾ, ಆಯ್ತು, ವಾದಿಸ್ಬೇಡ, ಹೋಗಿ ಒಂದು ನಾಲ್ಕು ಮಾಡಿ ಬದ್ನಿಕಾಯಿ ಬೋಂಡ ತಿನ್ನಂಗಾಗೈತಿ.
ಆ ಬದ್ನಿಕಾಯಿ ಬೋಂಡದಾಗನು ಹಸಿ ಖಾರನ ತುಂಬ ಹಾಕೋದು, ಒಣ ಖಾರ ತುಂಬ ಯಾರು ಹಾಕಿದ್ ನಾ ನೋಡಿಲ್ಲ. ಆಮೇಲೆ ಅಷ್ಟಕ್ಕೂ ನಾನು ಬದ್ನಿಕಾಯಿ ಬೋಂಡ ಮಾಡಕ್ ಬರಲ್ಲ. ಅವಾಗ ಯಾಕ ತಲೆನೋವು ಅಂತ ಮಕ್ಕೊಂಡಾಳ. ನಿನಗೆ ಅಷ್ಟಿತ್ತಂದ್ರೆ ಹರ್ಕತ್ತಿತ್ತಂದ್ರೆ ಹೋಗಿ ಅಂಗಡಿಗೆ ಹೋಗಿ ಕಡ್ಲೆ ಹಿಟ್ಟು ತಂದು ಹಸಿ ಮೆಣಸಿನ್ಕಾಯಿ ಖಾರ ಮಾಡಿ, ನೀ ಹೇಳ್ದಾಗಿದ್ದನ್ನು ಅವ್ವ ಹಸಿ ಮೆಣಸಿನ್ಕಾಯಿ ಚಟ್ನಿನ ಮಾಡೋದ್ ಬಿಟ್ಟಾಳ. ಚಟ್ನಿ ಮಾಡ್ಕೊಂಡು ಬದ್ನಿಕಾಯಿ ಬೋಂಡ ಮಾಡ್ಕೊಂಡು ನಮಗೂ ಮಾಡಿಕೊಡು.
ಥೂ, ನೀನೊಬ್ಬ ಕೇಂತೇನ ಗಂಡ ಅಪರೂಪಕ್ಕೆ ಏನಾರ ಕೇಳಿದ್ರ ಮಾಡ್ಕೊಡ್ತೀನಿ ಅಂತ ಬಾಯಾಗ ಬರ್ದಲ್ಲ ನೋಡು. ಅದು ಒಂದು ಅಡಿಗೆ ಅದೆಲ್ಲರ ಇಲ್ಲ ಹೊರಗಿಂದ ಮನೆಯಾಗಾರ ರೊಟ್ಟಿ ಪಲ್ಯ ಮಾಡಿದ್ ನಾನು ಅವ್ರವ್ವ ಇಲ್ಲ, ಅದು ಯಾರೋ ರೊಟ್ಟಿ ಮಾಡ್ತಾರಂತ ಅವ್ರ ಮನೆಗೆ ಹೋಗಿ ರೊಟ್ಟಿ ತೊಗೊಂಬರ್ತಾರ. ಪಲ್ಯನೂ ಅಷ್ಟ, ಅಲ್ಲೆಲ್ಲೋ ಪಲ್ಯ ಮಾಡ್ತಾರ, ಅಲ್ಲೋಗಿ ತೂಕದ ಗಟ್ಲೆ ಪಲ್ಯ ತರ್ತಾರ. ಹಾಂ, ಇಂಥಾರ್ ನೋಡಿನ ಅಂಥವೆಲ್ಲ ಉಟ್ಕೊಳಕತ್ತಾವ, ಏನು ಮಾಡೋಕ್ಕಾಗಲ್ಲ. ಹಾಂ, ಅಂದಂಗ ನಾನು ಪುಟ್ಟಕ್ಕ ಫೋನ್ ಮಾಡ್ಬೇಕಿತ್ತಲ್ಲ. ತಡಿ, ಪುಟ್ಟಕ್ಕಗರ ಫೋನ್ ಮಾಡೋಣ. ಇಲ್ಲ ಅಂದ್ರೆ ಬದ್ನೆಕಾಯಿ ಬೋಂಡ ತಿನ್ನೋ ಆಸೆ ಹೋಗಲ್ಲ. ಊರಿಗಾರ ಹೋಗ್ಬಿಡ್ಲೇನ? ಹೋಗಿ ಅವನ ಹತ್ರ ಮಾತಾಡ್ಸ್ಕೊಂಡ್ ಬರ್ತೀನಿ. ಅಷ್ಟು ಮಾಡೋಣ. ಬಸ್ ಚಾರ್ಜಿ ರೊಕ್ಕನು ಈ ನಾಯಿನ ಕೇಳಬೇಕಲ್ಲ. ಏನಪ್ಪ ಒಬ್ಬತ್ನ ಕುತ್ಕೊಂಡು ಏನೋ ಮಾತಾಡಕತ್ತಿದಿ, ಏನು ವಿಷಯ? ಏನಿಲ್ಲ ಮಾವ, ಅದು ಬದ್ನಿಕಾಯಿ ಬೋಂಡ ಬೋಂಡ ಮಾಡು ಅಂತಂದೆ ಕಾವೇರಿಗೆ. ಹಿಟ್ಟಿಲ್ಲ ಹಂಗೆ ಹಿಂಗೆ ಅಂದ್ಲು, ಅದಕ್ಕೆ ಸುಮ್ಮನೆ ಕೂತಿದ್ದೆ. ಹಾಂ, ಹಂಗಂತ ಹೇಳಿ ಮತ್ತೆ ನೀನು ಹೊರಗೆ ಓಡಿ ಓಡಿ ಹೋಗಿ ಏನಾರ ತಿಂದು ಬಂದು ಮನೆ ಮಾಡಲಿಲ್ಲ ಅಂತಂದು. ಹೋದ್ ಸರಿ ಅದು ಏನು ಮನ್ಯಾಗ ತೊಗೊಂಬಂದು ತಿಂದಿದ್ದೆ ಏನ, ಹೊರಗೆ ತಿಂದು ಬಂದು ಮನ್ಯಾಗ ಮಾಡ್ದಿಲ್ಲ ಒಂದು ರಂಪನ, ಮನ್ಯಾಗ ಇರೋಕ್ಕಾಗ್ಲಿಲ್ಲ ಅಷ್ಟು ವಾಸನೆ. ಅದು ಏನು ಲೂಸ್ ಮೋಷನ್ನು, ಅದು ಏನು ನನಗಂಕರು ಯಪ್ಪ, ಇಷ್ಟು ದೊಡ್ಡವಾಗಿ ಹಂಗೆಲ್ಲ ಸೈತಾನ. ಚಿಚಿ ಚಿಚಿ. ಮಾವ, ನಾ ಹೊರಗೆ ಏನು ತಿಂತೀನಿ? ನನ್ನ ಹತ್ರ ರೊಕ್ಕರ ಇರ್ತಾವನ ಮಾವ? ಏನು ಮಾತು ಮಾತಾಡ್ತಿ ಮಾವ ನೀನು? ನನಗೆ ಸಾಲಿಗೆ ಕಲ್ಸ್ಬೇಡಪ್ಪ ಅಳಿದೇವರು, ನಿಂದು ಗೊತ್ತಿಲ್ಲ ನನಗೆ. ಹಾಂ, ಇನ್ನ ಬರೀ ಮೆಣಸಿನ್ಕಾಯಿ ತಿನ್ನಂಗಾಗೈತಿ, ಮಿರ್ಚಿ ತಿನ್ನಂಗಾಗೈತಿ, ಬೋಂಡ ತಿನ್ನಂಗಾಗೈತಿ ಅಂದ್ರೆ ಓಕೆ. ಅದ್ರ ಜೊತೆಗೆ ಹೆಂಡ ಪಂಡ ಬೇಕು ಅಂದ್ರೆ ಎಲ್ಲಿಂದ ತರನಪ್ಪ? ಎಲ್ಲ ಗೊತ್ತೈತಿ, ನೀ ಕೆಲಸ ಮಾಡೋ ಬಂದಾಗ ನಿನ್ನ ಕೈಯಾಗ ಕೆಲಸ ಇದ್ದಾಗ ನೀನೇನು ಕಮ್ಮಿ ಉಡ್ದಾಡಿಲ್ಲ. ಸುಮ್ಮನಿರು ಸಾಕು. ಅಲ್ ಮಾವ, ಒಂದು ಬದ್ನೆಕಾಯಿ ಬೋಂಡ ತಿನ್ಬೇಕಂದ್ರೆ ಇಷ್ಟೆಲ್ಲ ನಿಮ್ಮ ಹತ್ರ ಮಾತು ಅನ್ಸ್ಕೋಬೇಕನ್ ನಾನು? ನನಗೆ ಅವಶ್ಯಕತೆ ಇಲ್ಲ ಮಾವ. ಯಾವ ಬದ್ನಿಕಾಯಿ ಬೋಂಡನೂ ಏನೂ ಬೇಡ. ನಾನು ಕುಡಿಯೋದು ಬಿಟ್ಟ ಭಾಳ ವರ್ಷ ಆಗೈತಿ, ಮತ್ತು ಅದನ್ನೆಲ್ಲ ನೆನ್ಪು ಮಾಡಕ್ಕೆ ಹೋಗ್ಬೇಡ. ಕೈಯಾಗ 1 ರೂಪಾಯಿ ಕೆಲಸ ಇಲ್ಲ, ದುಡಿಯಾಕ 1 ರೂಪಾಯ್ದು ಯೋಗ್ಯತೆ ಇಲ್ಲ ಅಂದ್ರೂ ಬಾಯಿ ಮಾತ್ರ ಚಂದ ಆಡ್ತಿದ್ದೆ. ಥು, ಈಕಿನೊಳೆ ನಮ್ಮ ಮದಿವಾದೆ. ನಮ್ಮವ್ವ ಕೈಯಾಗ ಕಡ್ಡಿ ಕೊಟ್ಟು ಹೇಳಿದ್ಲು, ಬ್ಯಾಡ್ಲ ಬ್ಯಾಡ, ಆಕಿನ ಮದಿವೆ ಆಗ್ಬೇಡ ಅಂತಂದು. ಕೇಳಲಿಲ್ಲ ಕೇಳಲಿಲ್ಲ. ಈಗ ನೋಡೀಗ, ಈಗ ನೋಡು, ಎಲ್ಲ ನಮ್ಮ ಹಣೆ ಬರ. ಕೊನೆಗೆ ಅವನ ಹತ್ರ ಮಾತಾಡೋಣ.
ಅಯ್ಯ, ಅಮ್ಮನ ಫೋನ್ ಬರತೈತಿ. ಅಮ್ಮ, ಅಮ್ಮ, ನಿನ್ ಫೋನ್ ಬರತೈತಿ. ಸಂಜು ಅಮ್ಮ, ಸಂಜು ಕಾಕ ಫೋನ್ ಮಾಡಕತ್ತಾರ. ಎತ್ತವ, ಕಾಲ್ ಮಾಡ್ದು ಬರ್ತೀನಿ. ಎತ್ತು ಫೋನ್ ಎತ್ತು, ಕಟ್ ಮಾಡ್ಬೇಡ ಪುಟ್ಟಕ್ಕ. ಹ್ಞೂ ಹ್ಞೂ ಅಮ್ಮ, ಎತ್ತುತ್ತೀನಿ.
ಹಲೋ ಹಲೋ ಅವ್ವ, ಏನು ಮಾಡಾಕತ್ತೀವೆ? ಆರಾಮದಿಯಾ?
ಹಾ ಹಾ, ನಾನ್ ಆರಾಮದೀನಿ ಮಗನೇ, ನೀ ಆರಾಮದಿಯಾ?
ನೇಹಾ?
ಕಾಕ, ನಾ ಆರಾಮದೀನಿ ಕಾಕ. ಕಂಡು ಹಿಡಿದ್ಬಿಟ್ಟೆನ ನನ್ ಧ್ವನಿ ನೀನು?
ನಮ್ಮ ನೇಹಾ ಪುಟ್ಟಕ್ಕಂದು ಧ್ವನಿ ಕಂಡಿಡಕ್ಕಾಗಲ್ಲ ನಂಗ, ಕಂಡಿಡ್ಬಿಟ್ಟು ನೋಡು. ಏನ್ ಮಾಡತ್ತಿದ್ಲು ನಮ್ಮ ನೇಹಾ ಬಂಗಾರಿ?
ನಾನು ನಿನ್ ಜೊತೆ ಫೋನ್ ಮಾತಾಡಕತ್ತೀನಿ. ಅಮ್ಮ ಬರ್ತಾಳ, ನೀನು ರಿಸೀವ್ ಮಾಡ, ನಾ ಬರ್ತೀನಿ ಅಂದ್ಲು. ಕುಡಿಲಿ ನೇಹಾ ಪುಟ್ಟಕ್ಕ. ಅಮ್ಮ ತಡಿ, ನಾ ಕಾಕನ ಹತ್ರ ಮಾತಾಡಕತ್ತೀನಿ, ಕೊಡ್ತೀನಿ. ಹಂಗ್ಯಾಕ್ ಮಾಡ್ತಿ?
ಕೊಡು ಪುಟ್ಟಕ್ಕ, ಮಾತಾಡ್ತೀನಿ, ಆಮೇಲೆ ನಿನ್ ಜೊತೆ ಮಾತಾಡ್ತೀನಿ ಬಂಗಾರ. ಬಂದ್ರೇನು ರಾಜು ಕಾಕ ಬಂತು ಪಾಪ ಕರ್ಕೊಂಬಂದ್ರೆ?
ಇನ್ನ ಪಾಪ ಇನ್ನ 5 ತಿಂಗಳು ಬಿಟ್ಟು ಬರುತ್ತಂತ, ಇನ್ನ ಬಂದಿಲ್ಲ ಇಲ್ಲಿ. ನಾನು ವಿಡಿಯೋ ಕಾಲ್ ಮಾಡಿದ್ದೆ ಕಕ್ಕಿಗೆ, ಮಾತಾಡ್ದೆ ಪಾಪನ್ ಜೊತೆಗೆ, ಪಾಪ ಮಕ್ಕೊಂಡಿತ್ತು.
ಹೌದನ? ಚಲೋ ಆತ್, ಚಲೋ ಆತ. ಕೊಡಮ್ಮ, ಅಮ್ಮನ ಕೈಯ ಕೊಡು, ಅವನ ಜೊತೆ ಮಾತಾಡ್ತೀನಿ ನಾನು.
ಹ್ಞೂ ಕಾಕ, ಓಕೆ. ಅಮ್ಮ ತೋ ಮಾತಾಡ್ದಾರಂತ ಕಾಕ ನಿನ್ ಜೊತೆ. ಹಲೋ, ಹೇಳಪ್ಪ ಸಂಜು, ಆರಾಮದಿಯಪ್ಪ?
ಹ್ಞೂ ಅವ್ವ, ಆರಾಮದಿ ನೋಡು. ಅಲ್ಲಿ ಮಳಿ ಐತಂಬೆ?
ಇಲ್ಲಪ್ಪ, ಇಲ್ಲಿ ಬಿಸಿಲೈತಿ, ಅಲ್ಲಿ ಮಳಿ ಆಕತ್ತ. ಅದ್ರಾಗ ಅದು ಒಂದ್ ಸ್ವಲ್ಪ ತೋಟದ ಇದಾಗತ್ತಲ್ಲ, ಕಾಡಿದ್ದಂಗೆ ಐತಿ, ಸ್ವಲ್ಪ ಮಳಿ ಆದ್ರೂ ಜಾಸ್ತಿ ಅನ್ಸತ್ತಲ್ಲಿ, ಹೌದಿಲ್ಲ?
ಹ್ಞೂ ಯವ್ವ, ಏನ ನನ್ನ ಮಳಿ ಅಂಕರ ಐತಿ, ಆದ್ರೆ ಈಗಿಲ್ಲ, ನಿಂತೈತಿ. ಒಟ್ಟ ಮಳೆ ಇಲ್ಲ ಅಲ್ಲಿ?
ಅಯ್ಯಯ್ಯಪ್ಪ, ಯಾಕಾಗಿಲ್ಲ ತಮ್ಮ ಮಳಿ? ಕಂಡಪಟ್ಟಿ ಮಳಿ ಆಗೈತಿ. ಈಗ 2 ದಿನ ಬಿಸಿಲು ಬಿದ್ದಿತ್ತು, ಮತ್ತೆ ಇವತ್ತು ಒಂದಿಟ್ಟು ಮಧ್ಯಾಹ್ನ ಮಾಡದಂಗ ಆತು, ಒಂದ್ 4 ಹನಿ ಉದುರಿತ್ತು, ಮತ್ತೆ ಈಗ ಬಿಸಿಲು ಐತಿ ನೋಡು. ಅಷ್ಟೇನಿಲ್ಲ. ಏನ್ ಮಾಡತ್ತಿದ್ಲ? ಬಂದ್ ಹೋಗ್ಬೇಕಿಲ್ಲಲ್ಲ. ಏನ್ ಮಾಡಲಿ ಇವತ್ತು ಅಮಾಸೆ ಅಲ್ಲ ಅಡ್ಗಿನ? ಆ ನಾನು ಗೋಧಿ ಹುಗ್ಗಿ ಮಾಡಿದ್ದೀನಿಲ್ಲ, ನಿನ್ನನ್ನ ನೆನೆಸನ್ ನೋಡು. ಗೋಧಿ ಹುಗ್ಗಿ ಮಾಡೀನಿ, ಹುಡುಗ ತಿಂತಿತ್ತು, ಬಂದಿಲ್ಲ ಇವತ್ತು ಅಂತಂದು. ಅಮಾಸೆ ಅಲ್ಲ, ಏನ್ ಬ್ಯಾಳಿಗೆ ಹಾಕ್ಯಾರನು? ಮಾಲ ಅಮಾಸಿ, ದೊಡ್ಡ ಅಮಾಸಿ, ಏನ್ ಮಾಡ್ಯಾರ?
ಅಯ್ಯೋ, ಮೊದ್ಲು ತಿನ್ನಾಕ ಉಣ್ಣಾಕ ಅಡ್ಗೆ ಮಾಡಿದ್ರೆ ಹೆಚ್ಚು ಬೇಯವ್ವ, ಆಮೇಲೆ ನೀ ಹೇಳೋದು ದೂರ ಉಳಿತು. ಏನು ಗೊತ್ತನ? ತಡಿ, ಏನಂದ್ರ ಅಲ್ಲಿ ಒಬ್ರು ರೊಟ್ಟಿ ಮಾಡ್ತಾರ ಆಂಟಿ, ಅವ್ರ ಮನ್ಯಾಗ ಹೋಗಿ ಇವರು ರೊಟ್ಟಿ ತೊಗೊಂಬರ್ತಾರ. ಮೆತ್ತನ್ ಅಂದ್ರೆ ಮೆತ್ತನ್ ಕೊಡ್ತಾರ ಅವಮ್ಮ, ಬಿರ್ಸನ್ ಅಂದ್ರೆ ಬಿರ್ಸನ್ ಕೊಡ್ತಾರ. ಆಮೇಲೆ ಪಲ್ಯ ಗಿಲ್ಯನು ಮನ್ಯಾಗ ಮಾಡಲ್ ಬೇ, ಅಲ್ಲಿ ಒಬ್ರು ಅಂಗಡಿ ಇಟ್ಟಾರ ಅವ್ರ ಆಂಟಿ, ಅಲ್ಲಿ ಹೋಗಿ ಗ್ರಾಮ್ ಗಟ್ಲೆ ಬಿ ತೂಕದ ಗಟ್ಲೆ 100 ಗ್ರಾಮು 200 ಗ್ರಾಮು ಪಲ್ಯ ತರ್ತಾರ. ಸಿಟಿಯರ್ ಹಣೆ ಬರನ ಇಷ್ಟೇನ ಅನ್ಸ್ಬಿಟ್ಟೈತೆ ನನಗಂತರು. ನಂಗೆ ನೀ ಹೆಂಗಿದ್ದೆವ, ಎಲ್ಲ ಹೋಗಿ ಸಂತಿಗೆ ಹೋಗಿ ಕಾಯಿಪಲ್ಯ ತೊಗೊಂಬಂದು ಸೋಸಿ, ಆ ಸೋಸದ ಒಂದು ಸಡಗರ. ನಿನ್ನ ಜೊತೆಗೆ ನಾವು ಮಾತಾಡ್ಕೊಂತ ಕುತ್ಕೊಂಡು ಅವನಷ್ಟು ಸೋಸೋದು ಆ ಕಾಲನ ಇಲ್ಲಿ ಬಿಡ್ಬೆ. ಪಲ್ಯ ತೊಗೊಂಬಂದ್ಬಿಡ್ತಾರ ಎರಡು ಹೊತ್ತಿಗೆ ಆಗಷ್ಟು. ಅದು ಎಲ್ಲ ಮಿನಿಮಮ್. ನಂಗೆ ನೋಡಿದ್ರೆ ಪಲ್ಯ ಜಾಸ್ತಿ ಇದ್ರೆ ರೊಟ್ಟಿ ಪಟ್ಟಿ ತಿನ್ನಂಗಾಗತ್ತ. ಒಂದಿಷ್ಟು ಹಸ್ತ ಹುಡುಗರ್ಗೆ ಹಚ್ತಂಗ ಚಂದಾಗ ಉಂಡೆ ಇಲ್ಬೇ ಕರೇನ, ಎಷ್ಟು ದಿನ ಆಗೈತೇನ. ಈಗ ನೋಡು, ಬಾಕ್ಷಿ ಬಾಕ್ಷಿ ಒಂದೆರಡು ಬದ್ನಿಕಾಯಿ ಬೋಂಡ ಮಾಡು ಅಂದೆ, ಅದಕ್ಕೆ ತಂದಿ ಮಗಳು ಒಂದು 40 ಮಾತಾಡಿದ್ಲು. ಯವ್ವ, ಈ ಸರಿ ಏನ್ರ ನಾ ಬಂದೆ ಅಂದ್ರ ನಂಗೆ ಬದ್ನಿಕಾಯಿ ಬೋಂಡ ಮಾಡ್ಕೊಡ್ತೀಯಾ ಬೇ?
ಈಗ ಊರಾಗ ಜಾತ್ರೆ ಐತಲ್ಲ, ನಾ ಬೇಕಾರ ಕಾವೇರಿ ಫೋನ್ ಮಾಡ್ತೀನಿ, ಗಂಡ ಹೆಂಡತಿ ಇಬ್ರು ಬಂದ್ ಹೋರ್ಲಾ. ಆಕಿ ಬರ್ಲಿಲ್ಲ ಅಂದ್ರೆ ಕೊನೆ ನೀನಾರ ಬಾಲ ಮಮ್ಮ ಅಮ್ಮನ ಜಾತ್ರೆಗ್ಲಾ. ಹೆಂಗ್ ಅನ್ಸತ್ಲಪ್ಪ, ನೀನಿಲ್ದ ಎಷ್ಟು ವರ್ಷ ಜಾತ್ರೆ ಮಾಡಿಲ್ಲ. ಗೋಧಿ ಹುಗ್ಗಿ ಮಾಡ್ಲಿ ಅಂದ್ರೆ ನಿನ್ನ ಪ್ರಾಣ ಎಷ್ಟು ಸಂಕಟ ಆಗತ್ಲ ಯಪ್ಪ, ಎಷ್ಟು ಸಂಕಟ ಆಗತ್ತ. ಈ ಸರಿಯರ ಬಾಲ ಜಾತ್ರೆಗೆ.
ನಂಗೂ ಅನ್ಸುತ್ತೆ ಬೇವ, ನೀನು ನೋಡ್ಬೇಕು, ಅಲ್ಲೇ ಬಂದು ಇದ್ಬಿಡ್ಬೇಕು ಅನ್ಸಕತ್ ಬಿಟ್ಟೈತಿ ನನಗಂಕ್ರ. ಕರೆನ ಯಾಕರೆ ಈಕಿನ ಮದುವೆ ಆದ್ನೆ ನನಂಗಾಗೈತಿ ನೋಡ್ಬೆ. ನೋಡು, ಪುಟ್ಟಕ್ಕ ಎಷ್ಟು ಚಂದ ಮಾತಾಡ್ತಾಳ. ಎಲ್ಲದಕ್ಕೂ ಕೇಳ್ಕೊಂಡ್ ಬಂದಿರ್ಬೇಕು ನೋಡ್ಯವ್ವ. ಮಕ್ಳಿಲ್ಲ, ಮರಿ ಇಲ್ಲ, ಜೀವನ ಇಷ್ಟು ಬೇಸರಾಗೈತಿ, ಏನಾರ ಮಾಡ್ಕೊಂಡು ಸತ್ತು ಬಿಡ್ಲೆ ನನಂಗಾಗತ್ತೆ ನೋಡಿ ನನಗಂಕ್ರ.
ಅಯ್ಯಯ್ಯ, ಎಂತ ಮಾತು ಮಾತಾಡ್ತಿಲ್ಲ ಯಪ್ಪ, ಹಂಗೆಲ್ಲ ಮಾತಾಡ. ಒಳತನ್ ಒಳತನ್ ಮೊದ್ಲ.
ಏನು ಬಿಡ್ಬೇವ, ಖರೇನ ಭಾಳ ನನ್ನ ಗಂಡ್ಮಕ್ಳ ಜೀವನ ಇಷ್ಟು ದುಸ್ತರ ಇರುತ್ತಂತ ಗೊತ್ತಿದ್ದಿಲ್ಲ ನನಗೆ. ನಾನು ಅಪ್ಪ ನಿನಗೆ ಕೈ ಮಾಡ್ದಾಗೆಲ್ಲ ಅನ್ಕತಿದ್ನಿ ನಾನು, ಗಂಡ್ಮಕ್ಳದ ಜಾಸ್ತಿ ದೌರ್ಜನ್ಯ ಮಾಡ್ತಾರೆ ಹೆಣ್ಮಕ್ಳ ಮೇಲೆ ಅಂತ. ಇಲ್ಲವ್ವ ಇಲ್ಲ, ಈಗೇನಿಲ್ಲ, ಹಾಗೇನಿಲ್ಲ, ಎರಡೂ ಎಲ್ಲ ಸಮಾನಾಂತರವಾಗದವು. ಗಂಡ್ಮಕ್ಳು ಹೆಣ್ಮಕ್ಳಿಗೆ ದೌರ್ಜನ್ಯ ಮಾಡ್ತಾರೆ, ಹೆಣ್ಮಕ್ಳು ಗಂಡ್ಮಕ್ಳಿಗೂ ದೌರ್ಜನ್ಯ ಮಾಡ್ತಾರೆ. ಎರಡು ಎರಡು ಬದ್ನಿಕಾಯಿ ಬೋಂಡಕ್ಕೆ ನಾನು ಹಿಂಗೆ 2000 ಮಾತು ಕೇಳಿಂಬಿ ಯವ್ವ. ಬಂದ ಮಾಡಿಕೊಡು ಅಂತಂದ್ಬಿಡು. ಇದನ್ನು ಈಗ ಫೋನು ನೀನಾಗೆ ಹಚ್ಚು. ಈಗಿನ ಇದು ಖಾಲಿ ಆತು ಅಂದ್ರೆ ಹಾಕ್ಸೋದಿಲ್ಲ. ಎಲ್ಲ ಇನ್ಕಮಿಂಗು ಔಟ್ ಗೋಯಿಂಗ್ ಎಲ್ಲ ಬಂದಾಗವರೆಗೂ ಸರ್ತಿ. ಎದಕ್ಕೆ ಬೇಕು ಫೋನು, ಮನೆಗೆ ಇರ್ತೀಯಲ್ಲ, ಯಾರಿಗೆ ಹಚ್ಚಿ ಬಾರ್ಲಿ ಬೀಳ್ತಿ ಅಂತ ಕೇಳ್ತಾಳ ನನಗೆ ನಿನ್ನ ಸೊಸಿ.
ಏನ್ ಲಘು ಕೊಡು ಇಲ್ಲಿ, ನಾನು ಮಾತಾಡ್ತೀನಿ ಅಮ್ಮ, ನಾ ಮಾತಾಡ್ತೀನಿ ಕಾಕನ ಹತ್ರ. ಸುಮ್ಮನೆ ನಿಂತ್ಕೊಳ್ಳಮ್ಮ ನೀನು, ನೀ ಆಟ ಆಡ್ ಹೋಗು, ನಾ ಕೊಡ್ತೀನಿ ಅಂತ ಹೋಗು. ಈ ವಿಡಿಯೋ ಕಾಲ್ ಮಾಡೋಣ ಹೋಗಿ ಹೋಗು. ಹ್ಮ್ ಸರಿ. ಏನ್ ಹೇಳಕತ್ತಿಲ್ಲ ನೀನು? ಹಂಗೆಲ್ಲ ಮಾತಾಡ್ತಾಳಾಕಿ. ನೀನ ನೋಡಪ್ಪ, ಬೈಸಿ ಬೈಸಿನ ಎಷ್ಟು ಬೇಡ. ನಾ ಹೇಳಿನಿ, ನನ್ನ ಬೆನ್ನಿಗೆ ಬಿದ್ದಾನಂದ್ರು ಬೆನ್ನಿಗೆ ಚೂರಿ ಹಾಕ್ಯಾನ್ಲೋ ನಿಮ್ಮ ಮಾವ, ಬ್ಯಾಡ್ಲೋ ಸಂಜು, ಬ್ಯಾಡ್ಲೋ ಸಂಜು ಅಂದೆ. ಕೇದ ನನ್ನ ಮಾತು? ಅನಬೋಸಿ ಅನಬೋಸು ನೋಡು, ಆಕಿ ನಿನ್ನ ಮದುವೆಗಿದ್ದು ನಿಂದು ಗೌರ್ಮೆಂಟ್ ಕೆಲಸ ಅಂತಂದು. ಹೌದಪ್ಪ, ನಿನಗ ಗೌರ್ಮೆಂಟ್ ಕೆಲ್ಸಕ್ಕ ನಿಮ್ಮ ಮಾವ ರೊಕ್ಕ ಕೊಟ್ಟನ, ಅದಾತು, ನಾ ಒಪ್ಕೋತೀನಿ. ಅದನ್ನ ನೀನು ಬೇಕಾದ್ರೆ ಸಾಲ್ದಂಗೆ ಇಸ್ಕೊಂಡು ತೀರ್ಸಿದ್ದೆ ಅಂದಿದ್ರೆ ಆಗೋಕಿತ್ಲ. ಆ ಋಣನ ಆತನ ಮಗಳ ಮದುವೆ ಆಗಿ ತೀರ್ಸ್ಬೇಕಂತ ಇದ್ದಿದ್ದಿಲ್ಲ ನೋಡು. ಅದೇನು ದುರಾಸೆ ಪಟ್ಲೋ ಏನೋ, ಲಂಚ ತಗೊಳಕ್ ಹೋಗಿ ಸಸ್ಪೆಂಡ್ ಆಗಿ ಕುಂತಿದಿ. ಈಗ ಪ್ರಯತ್ನ ಮಾಡ್ತೀನಿ ಪ್ರಯತ್ನ ಮಾಡ್ತೀನಿ ಅಂತ ನಿಮ್ಮ ಮಾವ ಏನು ಮಾಡಕತ್ತಾನೋ ಬಿಟ್ಟಾನೋ ದೇವ್ರಿಗೆ ಗೊತ್ತಲ್ಲ. ಏನಾರ ಮಾಡಪ್ಪ ಯಪ್ಪ, ಏನಾರ ಮಾಡ. ಬಾ ಜಾತ್ರೆಗೆ ಅಂಕರು ಬಾ ತಮ್ಮ.
ಹ್ಞೂ ಆತು ಯವ್ವ, ಯಾರ ಬಂದ್ರ ಅನ್ಸುತ್ತ, ಹಿಂದಗಡ್ಸಿ ಮಾಡ್ತೀನಿ, ಇಡ್ತೀನಿ ನೋಡು.
ಹ್ಞೂ ಆತಪ್ಪ. ಮೊದ್ಲು ಯಾವ್ದಾರ ಕೆಲಸ ನೋಡ್ಕೊಳ್ಳೋ. ಗಂಡ್ಮಕ್ಳು ಕುಂತ್ ಕೆಟ್ರಂತಾರ, ಹೆಣ್ಮಕ್ಳು ತಿರುಗಿ ಕೆಟ್ರಂತಾರ. ಹಂಗನ ಆಗಬಾರ್ದು. ಮೊದ್ಲು ಯಾವ್ದಾರ ಸಣ್ಣದಾಗ್ಲಿ ದೊಡ್ಡದಾಗ್ಲಿ ಕೆಲಸ ಮಾಡ್ಲ ಸಂಜು, ಕೆಲಸ ಮಾಡ. ಇಡ್ಲಾ ಯಪ್ಪ, ಇಲ್ಲ ಬಂದು ಬಿಡು. ನೀನ್ ಈತಿ ಕರ್ಕೊಂಡು ಇಲ್ಲೇ ಒಂದ್ ಯಾವ್ದಾರ ಅಂಗಡಿಯಾರ ಹಾಕಿ ಕೊಡ್ತೀವಿ ಹೆಂಗ? ನಿಮ್ಮ ಅಣ್ಣನ ಜೊತೆಗೆ ಇರುವಂತೆ ಅಂತ ಸಂಜಪ್ಪ.
ನೋಡ್ತೀನಿ ತೋರೆವ್ವ, ಇಡ್ತೀನಿ ನೋಡು.